ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ನನಗೆ ನೋವು ಆದರೆ ನೀನ್ಯಾಕೆ ಅಳ್ತಾ ಇದೀಯಾ? ಇಷ್ಟು ಹೊತ್ತು ನನ್ನ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ, ನಾನು ಹೋಗಬೇಕು ಅಂತ ಅಳ್ತಾ ಇದ್ದೆ, ಕೂಗಾಡ್ತಾ ಇದ್ದೆ. ಆದರೆ ಈಗ್ಯಾಕೆ ನನ್ನ ಮೇಲೆ ತುಂಬ ಪ್ರೀತಿ ಕಾಳಜಿ ಇರೋಳ ಹಾಗೆ ನಡ್ಕೋತಾ ಇದೀಯಾ ಎಂದು ಅವಳ ಕಡೆ ಚೂಪು ನೋಟ ಬೀರುತ್ತಾ ಕೇಳಿದನು. ಅವನು ಹಾಗೆ ಅಂದ ಕೂಡಲೇ ವಾಸ್ತವಕ್ಕೆ ಬಂದವಳು ಕೂಡಲೇ ಅವನಿಂದ ಹಿಂದೆ ಸರಿದು ಬಿಟ್ಟಳು. ಹಾಗೆ ಹಿಂದೆ ಸರಿದವಳ ಮುಖದಲ್ಲಿ ಇದ್ದ ಗಾಬರಿ, ಚಡಪಡಿಕೆ, ಸಿಕ್ಕಿಬಿದ್ದೆ ಎನ್ನುವ ಎಲ್ಲ ರೀತಿಯ ಎಮೋಷನ್ಸ್ಗಳು ಸಾಮ್ರಾಟ್ನ ಗಮನಕ್ಕೆ ಬಾರದೆ ಇರಲಿಲ್ಲ. ಸುಮ್ಮನೆ ಹಿಂದೆ ನಿಂತವಳನ್ನು ನೋಡಿ, ಯಾಕೆ ಏನು ಮಾತಾಡ್ತಾ ಇಲ್ಲ ಹೇಳು, ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂದ ಮೇಲೆ ಈ ಕಾಳಜಿಯ ನಾಟಕ ಯಾಕೆ ಎಂದು ಅವಳ ಕಡೆ ಚೂಪು ನೋಟ ಬೀರುತ್ತಾ ಕೇಳಿದ. ನೋಡಿ, ನಿಮಗೆ ನೀವೇ ಏನೇನೋ ಅಂದುಕೊಳ್ಳಬೇಡಿ. ರಕ್ತ ನೋಡಿದ ಯಾರೇ ಆದರೂ ಹೀಗೆಯೇ ರಿಯಾಕ್ಟ್ ಮಾಡೋದು. ಈಗ ಸುಮ್ಮನೆ ಇಲ್ಲಿಂದ ಆಚೆ ಹೋಗಿ ಮೊದಲು, ನಾನು ಒಬ್ಬಳೇ ಇರಬೇಕು ಎಂದು ಚೀರಿದಂತೆ ಹೇಳಲು ಅವಳು ದೂರ ತಳ್ಳಿದ ಊಟದ ತಟ್ಟೆಯನ್ನು ತೆಗೆದುಕೊಂಡು ಪುನಃ ಅವಳ ಮುಂದೆ ಹಿಡಿದವನು, ತಗೋ ಮೊದಲು ಊಟ ಮಾಡು ಎಂದನು. ನಿಮಗೆಷ್ಟು ಸಾರಿ ಹೇಳಬೇಕು, ನನಗೆ ಊಟ ಬೇಡ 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 ಎನ್ನುತ್ತಿದ್ದವಳ ಮಾತು ಪೂರ್ತಿಯಾಗೋಕು ಮೊದಲೇ ಗಾಯವಾಗಿದ್ದ ಕೈನಿಂದಲೇ ನೀರಿನ ಗ್ಲಾಸ್ ಅನ್ನು ಒಡೆದು ಹಾಕಿದಾಗ ಮೊದಲಿಗಿಂತ ಜಾಸ್ತಿ ರಕ್ತ ಸುರಿಯೋಕೆ ಶುರುವಾಯಿತು. ಅದನ್ನು ನೋಡಿದವಳು ದಂಗಾಗಿದ್ದಳು. ಅವನು ಅವಳಿಗೆ ಹಿಂಸೆ ಕೊಟ್ಟರೂ ಸಹಿಸುತ್ತಿದ್ದಳು. ಆದರೆ ಅವನಿಗೆ ಅವನೇ ದೈಹಿಕವಾಗಿ ಹಿಂಸೆ ಮಾಡಿಕೊಳ್ಳುತ್ತಿದ್ದುದನ್ನು ಅವಳಿಂದ ಸಹಿಸಲು ಆಗುತ್ತಿರಲಿಲ್ಲ. ಒಡಲ ಒಳಗಿನಿಂದ ಸಂಕಟವಾಗುತ್ತಿತ್ತು ಅವಳಿಗೆ. ನಮಗೆ ಏನಾದರೂ ನೋವಾದರೆ ನಾವು ಸಹಿಸಿಕೊಳ್ಳುತ್ತೇವೆ, ಆದರೆ ನಮ್ಮವರಿಗೆ ಏನಾದರೂ ಆದರೆ ಅದನ್ನು ಸಹಿಸುವ ಶಕ್ತಿ ನಮಗೆ ಇರುವುದಿಲ್ಲ. ಜೀವ ಹಿಂಡಿದಷ್ಟು ನೋವಾಗುತ್ತೆ. ಈಗ ಸಿರಿಯ ಪರಿಸ್ಥಿತಿ ಕೂಡ ಹಾಗೆಯೇ ಇತ್ತು. ತಾನು ಊಟ ಮಾಡಲಿಲ್ಲ ಎಂದರೆ ತನಗೆ ತಾನು ನೋವು ಮಾಡಿಕೊಳ್ಳುವ ಹುಚ್ಚಾಟ ನಿಲ್ಲೋದಿಲ್ಲ ಎಂದು ಯೋಚಿಸಿದಳು.
ಉಮ್ಮಳಿಸಿ ಬಂದ ದುಃಖವನ್ನು ತಡೆ ಹಿಡಿದುಕೊಂಡವಳು ಅಸಹನೆಯ ಕಣ್ಣೀರನ್ನು ತೊಡೆದುಕೊಂಡು ಅವನ ಕೈಯಲ್ಲಿ ಇದ್ದ ಊಟದ ತಟ್ಟೆಯನ್ನು ಕಿತ್ತುಕೊಂಡು ತಿನ್ನೋಕೆ ಶುರು ಮಾಡಿದಳು. ಅವಳು ಕಡೆಗೂ ಊಟ ಮಾಡಿದ್ದನ್ನು ನೋಡಿ ಅವನ ಮುಖದಲ್ಲಿ ಗೆಲುವಿನ ನಗು ಮೂಡಿ ಮರೆಯಾಯಿತು. ವೈಶಾಲಿ, ಅವಳಿಗೆ ಕುಡಿಯೋಕೆ ನೀರು ತಂದುಕೊಡು, ಜೊತೆಗೆ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡು ಎಂದು ತಾನು ಈಗಷ್ಟೇ ಒಡೆದು ಹಾಕಿದ್ದ ಗ್ಲಾಸ್ಗಳ ಕಡೆ ಕೈ ತೋರಿಸಿ ಆದೇಶದ ಧ್ವನಿಯಲ್ಲಿ ಹೇಳಿದನು. ಅದಕ್ಕವಳು ಸರಿ ಎನ್ನುವ ಹಾಗೆ ತಲೆಯಾಡಿಸಿದಳು. ಆದಿ, ಏನ್ ನಡೀತು ಅನ್ನೋದನ್ನ ಸರಿಯಾಗಿ ಹೇಳು. ನಾನು ಅವಳನ್ನು ಇಷ್ಟು ದಿನದಿಂದ ಹುಚ್ಚನ ಹಾಗೆ ಎಲ್ಲ ಕಡೆ ಹುಡುಕುತ್ತಿದ್ದೀನಿ ಅಂತ ಗೊತ್ತಿದ್ದರೂ ಸಹ ಅವಳು ಎಲ್ಲಿದ್ದಾಳೆ ಅನ್ನೋ ವಿಷಯ ನಿನಗೆ ಗೊತ್ತಿದ್ದರೂ ಯಾಕೆ ನನಗೆ ಹೇಳಲಿಲ್ಲ? ಸಿಟಿಯ ಹೊರಗೆ ಇರುವ ನಮ್ಮದೇ ಫಾರ್ಮ್ ಹೌಸ್ನಲ್ಲಿ ನನಗೆ ಗೊತ್ತಿಲ್ಲದ ಹಾಗೆ ಅವಳನ್ನು ಬಚ್ಚಿಡುವ ಅವಶ್ಯಕತೆಯಾದರೂ ಏನಿತ್ತು? ಅಷ್ಟಕ್ಕೂ ಅವಳ್ಯಾಕೆ ಹಾಗೆ ಆಡುತ್ತಿದ್ದಾಳೆ? ಅಂಥದ್ದೇನಾಯಿತು ಎನ್ನುವ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದನು ಸಾಮ್ರಾಟ್. ಸಿರಿ ಊಟ ಮಾಡಿದ್ದನ್ನು ಕನ್ಫರ್ಮ್ ಮಾಡಿಕೊಂಡ ನಂತರ ತನ್ನ ತಲೆಯಲ್ಲಿ ಕೊರೆಯುತ್ತಿದ್ದ ಪ್ರಶ್ನೆಗಳಿಗೆ ಉತ್ತರ ತಿಳಿದುಕೊಳ್ಳಲು ಆದಿಯನ್ನು ಮೀಟ್ ಮಾಡಿ ಕೇಳುತ್ತಿದ್ದ ಸಾಮ್ರಾಟ್. ಆದಿ ನಡೆದದ್ದನ್ನು ಹೇಳಬೇಕು ಎಂದುಕೊಳ್ಳುವ ಅಷ್ಟರಲ್ಲಿ ಅವನ ಕಣ್ಣು ಗಾಯವಾಗಿದ್ದ ಸಾಮ್ರಾಟ್ ಕೈಯ ಮೇಲೆ ಬಿದ್ದಿತು. ಬ್ರೋ, ಏನಾಯಿತು ನಿನ್ನ ಕೈಗೆ? ಯಾಕೆ ಬ್ಯಾಂಡೇಜ್ ಮಾಡ್ಕೊಂಡಿದ್ದೀಯಾ? ಬೆಳಗ್ಗೆಯಷ್ಟೇ ಆರಾಮಾಗಿದ್ದೀಯಲ್ಲ ಎಂದು ಆತಂಕದಿಂದಲೇ ಕೇಳಿದ. ಆದರೆ ಅವನ ಪ್ರಶ್ನೆಗೆ ಉತ್ತರ ಹೇಳಿಕೊಂಡು ಕೂರುವಷ್ಟು ಪೇಷನ್ಸ್ ಸಾಮ್ರಾಟ್ಗೆ ಇರಲಿಲ್ಲ. ಅವನಿಗೆ ಮೊದಲು ಸಿರಿಯ ಬಗ್ಗೆ ತಿಳಿದುಕೊಳ್ಳಬೇಕಾಗಿತ್ತು. ಅದನ್ನು ಆಮೇಲೆ ಹೇಳ್ತೀನಿ, ಮೊದಲು ನಾನು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡು ಎಂದಿದ್ದ. ಅವನ ಮಾತಿಗೆ ಒಂದು ನಿಟ್ಟುಸಿರು ಬಿಟ್ಟವನು, ಅವರು ಎಲ್ಲಿದ್ದಾರೆ ಅನ್ನೋ ಸತ್ಯನ ನಿನ್ನಿಂದ ಮುಚ್ಚಿಡೋಕೆ ಕಾರಣ ಅತ್ತಿಗೆ ಎಂದಾಗ ಸಾಮ್ರಾಟ್ನ ಕಣ್ಣುಬ್ಬುಗಳು ಬೆಸೆದುಕೊಂಡವು. ಅವನ ಗೊಂದಲದ ಮುಖವನ್ನು ನೋಡಿದ ಆದಿ ಸಿರಿ ತನಗೆ ಹೇಗೆ ಸಿಕ್ಕಳು ಎಂದು ಮೊದಲಿನಿಂದ ಹೇಳೋಕೆ ಶುರು ಮಾಡಿದನು. ನಿಮ್ಮಿಬ್ಬರ ಆನಿವರ್ಸರಿ ಆದ ಮಾರನೆಯ ದಿನ ನಿಮ್ಮೆಲ್ಲರ ಹಾಗೆ ನಾನು ಕೂಡ ಗಲ್ಲಿ ಗಲ್ಲಿಯಲ್ಲೆಲ್ಲ ಅತ್ತಿಗೆಯನ್ನು ಹುಡುಕುತ್ತಿದ್ದೆ.
ಆಗಲೇ ನನ್ನ ಆಪೋಸಿಟ್ ಸೈಡ್ನಿಂದ ಬರುತ್ತಿದ್ದ ಆಟೋವೊಂದರಲ್ಲಿ ಅತ್ತಿಗೆ ಇರುವುದು ನನ್ನ ಕಣ್ಣಿಗೆ ಬಿದ್ದಿತು. ಗಾಡಿ ಮೂವಿಂಗ್ನಲ್ಲಿ ಇದ್ದಿದ್ದರಿಂದ ಅದು ಅತ್ತಿಗೆನೇನಾ ಅಥವಾ ಬೇರೆ ಯಾರಾದರೂನಾ ಅನ್ನೋದು ಗೊತ್ತಾಗದೆ ಸ್ವಲ್ಪ ಕನ್ಫ್ಯೂಷನ್ ಕೂಡ ಆಯಿತು. ಅದೇ ಅನುಮಾನವನ್ನು ಕ್ಲಿಯರ್ ಮಾಡಿಕೊಳ್ಳೋಣ ಎಂದು ನನ್ನ ಕಾರ್ನ ಯೂಟರ್ನ್ ಮಾಡಿಕೊಂಡು ಬರುವಷ್ಟರಲ್ಲಿ ಸಿಗ್ನಲ್ಗೆ ಸಿಕ್ಕಾಕಿಕೊಂಡೆ. ಸಿಗ್ನಲ್ ಬಿಟ್ಟ ನಂತರ ಆ ಆಟೋ ಹೋದ ದಿಕ್ಕಿನಲ್ಲೇ ನಾನು ಕೂಡ ಹೊರಟೆ. ಸ್ವಲ್ಪ ದೂರ ಹೋದ ಬಳಿಕ ಆ ಆಟೋ ಮತ್ತೆ ಕಣ್ಣಿಗೆ ಬಿದ್ದಿತು. ಆ ಆಟೋವನ್ನೇ ಫಾಲೋ ಮಾಡಿಕೊಂಡು ಹೊರಟ ನನಗೆ ಆ ಆಟೋ ಸಿಟಿಯಿಂದ ಹೊರಗೆ ಹೋಗುತ್ತಿರುವುದನ್ನು ನೋಡಿ ಗೊಂದಲವಾಯಿತು. ಅತ್ತಿಗೆ ಅಂದುಕೊಂಡು ಮತ್ಯಾರನ್ನೋ ಫಾಲೋ ಮಾಡ್ತಾ ಇದ್ದೀನೇನೋ ಅನಿಸುತ್ತಿತ್ತು. ಅದನ್ನು ಓವರ್ಟೇಕ್ ಮಾಡಿ ಕನ್ಫರ್ಮ್ ಮಾಡಿಕೊಳ್ಳಬೇಕು ಅನ್ನುತ್ತಿರುವಾಗಲೇ ನೀನು ಕಾಲ್ ಮಾಡಿದ್ದೆ ಅತ್ತಿಗೆ ಬಗ್ಗೆ ವಿಚಾರಿಸೋಕೆ. ನಿನ್ನ ಜೊತೆ ಕಾಲ್ ಮುಗಿಸಿ ನೋಡುವಷ್ಟರಲ್ಲಿ ಆ ಆಟೋ ನನ್ನ ಕಣ್ಣಿಂದ ಮರೆಯಾಗಿತ್ತು. ಮಿಸ್ ಆದ್ರು ಎಂದುಕೊಂಡು ಸುತ್ತಮುತ್ತ ಎಲ್ಲ ಕಡೆ ಹುಡುಕೋಕೆ ಶುರು ಮಾಡಿದೆ. ಸುಮಾರು ಒಂದು ಗಂಟೆ ಅಲ್ಲೇ ಅಲೆದರೂ ಆ ಆಟೋ ಸಿಗದೆ ಇದ್ದಾಗ ಬೇಸರದಲ್ಲಿಯೇ ವಾಪಸ್ ಬರಬೇಕು ಎಂದುಕೊಳ್ಳುವಾಗ ಅದೇ ಆಟೋ ನನ್ನ ಎದುರಿಗೆ ಬರ್ತಾ ಇತ್ತು. ಆ ಆಟೋದ ನಂಬರನ್ನು ನಾನು ನೋಡಿದ್ದರಿಂದ ನೋಡಿದ ತಕ್ಷಣ ಅದೇ ಆಟೋ ಅನ್ನೋದು ನನಗೆ ಗೊತ್ತಾಗಿತ್ತು. ಅದು ಕಂಡಿದ್ದೇ ಈ ಬಾರಿ ಲೇಟ್ ಮಾಡಬಾರದು ಎಂದು ಅದನ್ನು ಅಡ್ಡಗಟ್ಟಿ ನಿಲ್ಲಿಸಿ ಬಗ್ಗಿ ನೋಡಿದರೆ ಅಲ್ಲಿ ಅತ್ತಿಗೆ ಇರದೆ ಬೇರೆ ಇಬ್ಬರು ಹೆಂಗಸರು ಇದ್ದರು. ನಾನೇ ಬೇರೆ ಯಾರನ್ನೋ ನೋಡಿ ಕನ್ಫ್ಯೂಸ್ ಆದೆನಾ ಎಂದು ಒಂದು ಕ್ಷಣ ಅನ್ನಿಸಿದರೂ ಕೂಡ ಹೋಗುವಾಗ ಆಟೋದಲ್ಲಿ ಇದ್ದಿದ್ದು ಒಂದೇ ಲೇಡಿ ಅನ್ನೋದು ಮಾತ್ರ ಸರಿಯಾಗಿ ನೆನಪಿತ್ತು. ಸೊ ಅದನ್ನು ಕ್ಲಿಯರ್ ಮಾಡಿಕೊಳ್ಳುವ ಸಲುವಾಗಿ ಆ ಆಟೋ ಡ್ರೈವರ್ಗೆ ಅತ್ತಿಗೆ ಫೋಟೋ ತೋರಿಸಿ, ಈಗ ಸ್ವಲ್ಪ ಹೊತ್ತಿನ ಮುಂಚೆ ನೀವು ಕರ್ಕೊಂಡು ಹೋಗಿದ್ದು ಇದೇ ಲೇಡಿನಾ ಎಂದು ಕೇಳಿದಾಗ ಅತ್ತಿಗೆ ಫೋಟೋ ನೋಡಿ, ಹೌದು ಸರ್, ಇದೇ ಹುಡುಗಿನ ನಾನು ಈಗಷ್ಟೇ ಆ ಬೆಟ್ಟದ ರೋಡ್ನಲ್ಲಿ ಬಿಟ್ಟು ಬಂದಿದ್ದು. ಆದರೆ ನನ್ನ ಗಾಡಿ ಹತ್ತಿದಾಗಿನಿಂದ ಒಂದೇ ಸಮ ಅಳ್ತಾ ಇತ್ತು ಆ ಹುಡುಗಿ. ಏನಾಯಿತು, ಯಾಕೆ ಅಳ್ತಾ ಇದ್ದೀರಾ ಅಂತ ನನಗೂ ಕೇಳಿ ಕೇಳಿ ಸಾಕಾಯಿತು. ಆದರೆ ಆ ಹುಡುಗಿ ಏನು ಮಾತನಾಡಲೇ ಇಲ್ಲ. ಆಮೇಲೆ ಏನಾದರೂ ಮಾಡಿಕೊಳ್ಳಲಿ ಅಂತ ಕರ್ಕೊಂಡೋಗಿ ಅಲ್ಲಿಗೆ ಬಿಟ್ಟೆ. ಆಮೇಲೆ ಆಟೋ ಬಾಡಿಗೆ ಕೇಳಿದರೆ ನನ್ನ ಹತ್ತಿರ ದುಡ್ಡು ಇಲ್ಲ ಅನ್ನೋದಾ?
ನನಗೆ ತುಂಬಾನೇ ಕೋಪ ಬಂದು ಆ ಹುಡುಗಿಗೆ ತುಂಬಾನೇ ಬೈದೆ. ಅಷ್ಟು ದೂರದಿಂದ ಕರ್ಕೊಂಡು ಬಂದು ಬಾಡಿಗೆ ಕೊಡಲಿಲ್ಲ ಅಂದರೆ ನಮಗೆ ಹೇಗೆ ಆಗಬೇಡ. ಸ್ವಲ್ಪ ಹೊತ್ತಿನ ನಂತರ ಅವಳ ಕಿವಿಗೆ ಹಾಕಿದ್ದ ಚಿನ್ನದ ಓಲೆಯನ್ನೇ ಬಿಚ್ಚಿಕೊಟ್ಟಾಗ ನಾನು ದಂಗಾಗಿದ್ದೆ. ಬರೋಬ್ಬರಿ ಹತ್ತು ಗ್ರಾಮ್ಸ್ಗೂ ಜಾಸ್ತಿ ಇತ್ತು. ಆಗ ನನಗೆ ಇದೆಲ್ಲ ಬೇಡ, ನನ್ನ ಆಟೋ ಬಾಡಿಗೆ ಎಷ್ಟು ಆಗಿದೆಯೋ ಅಷ್ಟು ಕೊಡಿ ಸಾಕು ಅಂದರೂ ಆ ಹುಡುಗಿ ಕೇಳಲಿಲ್ಲ. ನನ್ನ ಹತ್ತಿರ ದುಡ್ಡಿಲ್ಲ, ಇದನ್ನೇ ಇಟ್ಟುಕೊಳ್ಳಿ ಅಂತ ಹೇಳಿ ಕೊಟ್ಟು ನಾನು ಎಷ್ಟು ಕೂಗಿದರೂ ತಿರುಗಿ ನೋಡದೆ ಆ ಬೆಟ್ಟ ಹತ್ತಿಕೊಂಡು ಹೊರಟೇ ಹೋಯಿತು ಎಂದು ಆ ಆಟೋದವನು ಹೇಳಿದಾಗ ನನಗೆ ನಿಜವಾಗಲೂ ಗಾಬರಿಯಾಗಿತ್ತು, ಅತ್ತಿಗೆ ಯಾಕೆ ಅಷ್ಟು ಅಳ್ತಾ ಇದ್ರು ಅಂತ. ಆಮೇಲೆ ಆ ಆಟೋದವನು, ಸರ್ ಆ ಹುಡುಗಿ ನಿಮಗೆ ಏನಾಗಬೇಕು, ಅವರ ಫೋಟೋ ನಿಮ್ಮ ಹತ್ತಿರ ಇದೆ ಅಂದರೆ ಖಂಡಿತ ಅವರು ನಿಮ್ಮ ಪರಿಚಯದವರೇ ಆಗಿರ್ತಾರೆ ಅಂದು ಆ ಓಲೆನ ನನಗೆ ಕೊಡೋಕೆ ಬಂದು ಅದರ ಬದಲು ಆಟೋ ಬಾಡಿಗೆಗೆ ಆಗಿರೋ ಅಷ್ಟು ದುಡ್ಡು ಕೊಡಿ ಸಾಕು ಅಂತ ಕೇಳ್ತಾ ಇದ್ದ. ಆದರೆ ನನಗೆ ಅತ್ತಿಗೆ ಅಳ್ತಾ ಇದ್ರು ಅನ್ನೋದನ್ನು ಕೇಳಿ ಅದಾಗಲೇ ಭಯ ಆಗ್ತಾ ಇದ್ದಿದ್ದರಿಂದ ಅವನ ಕಡೆ ಅಷ್ಟು ಗಮನ ಕೊಡದೆ ಆ ಡ್ರೈವರ್ ಹೇಳಿದ ಕಡೆ ಸ್ಪೀಡಾಗಿ ಡ್ರೈವ್ ಮಾಡೋಕೆ ಶುರು ಮಾಡಿದೆ. ಆ ಬೆಟ್ಟದ ಹತ್ತಿರ ಬಂದು ಸುತ್ತಮುತ್ತ ಅತ್ತಿಗೆಗಾಗಿ ಹುಡುಕಿದೆ. ಆದರೆ ಅವರೆಲ್ಲೂ ಸಿಗಲಿಲ್ಲ. ಆಗ ಆ ಆಟೋದವನು ಅತ್ತಿಗೆ ಬೆಟ್ಟ ಹತ್ತಿ ಹೋಗ್ತಾ ಇದ್ರು ಅಂದಿದ್ದು ನೆನಪಾಗಿ ನಾನು ಕೂಡ ಬೇಗ ಬೇಗ ಬೆಟ್ಟ ಹತ್ತಿ ಸುತ್ತಲೂ ನೋಡೋಕೆ ಶುರು ಮಾಡಿದೆ. ಬೆಟ್ಟದ ಮೇಲೆ ಒಂದು ಪುಟ್ಟ ದೇವಸ್ಥಾನ ಇತ್ತು. ಆ ದೇವಸ್ಥಾನದ ಹಿಂದೆ ಹೋಗಿ ನೋಡಿದ ನನಗೆ ಅಲ್ಲಿಯ ದೃಶ್ಯವನ್ನು ನೋಡಿ ದಂಗಾಗಿದ್ದೆ. ಅಲ್ಲಿ ಅತ್ತಿಗೆ ಎಂದು ಹೇಳಿ ಮಾತು ನಿಲ್ಲಿಸಿದ ಆದವ್.